ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ತ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು, ವಿಡಿಯೋಗಳನ್ನು ನಮ್ಮ ಚಾನಲ್ ಮೂಲಕ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯವು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಫಲಾನುಭವಿ ಆಧಾರಿತ ಯೋಜನೆಗಳ ಏನು ಮಾರ್ಗಸೂಚಿಗಳಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡಿದೆ ಮತ್ತು ಆ ಬದಲಾವಣೆಗಳ ಬಗ್ಗೆ ನಮ್ಮ ಚಾನಲ್ ಮೂಲಕ ಒಂದೊಂದಾಗಿ ಒಂದೊಂದು ಯೋಜನೆಗಳ ಬಗ್ಗೆ ಒಂದೊಂದು ವರದಿಗಳ ವಿಡಿಯೋಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವರದಿ, ಈ ಒಂದು ವಿಡಿಯೋಗಳು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ, ಅಂದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದ್ರ ಮೂಲಕ ಪ್ರತಿಯೊಬ್ಬ ವಿಶೇಷ ಚೇತನರಿಗೆ ಮುಟ್ಟುವಂತೆ ತಾವು ಒಂದು ಸಹಕಾರ ನೀಡುವುದರ ಮೂಲಕ ವಿಶೇಷ ಚೇತನರಿಗೆ ಇಲಾಖೆಯ ಯೋಜನೆಗಳು, ಅಂದ್ರೆ ಫಲಾನುಭವಿ ಆಧಾರಿತ ಯೋಜನೆಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟಂಗೆ ಆಗ್ತದೆ. ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡ್ಬೇಕಂತ ಕೇಳಿಕೊಂಡು ಈ ಒಂದು ಮೊಟ್ಟ ಮೊದಲನೇದಾಗಿ ಒಂದು ವಿಶೇಷ ಚೇತನರ ಪ ಸ್ವರೂಪದ ಬಗ್ಗೆ, ಅಂದ್ರೆ ವಿಶೇಷ ಚೇತನರಿಗೆ ಏನು ಸೌಕರ್ಯ ಇದೆ ಮತ್ತು ಅದರಲ್ಲಿ ಏನು ಮಾರ್ಪಾಡು ಮಾಡಲಾಗಿದೆ ಅನ್ನ ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಷಯ ಏನಂದರೆ, ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ, ಶ್ರವಣ ಮತ್ತು ದೃಷ್ಟಿ ನ್ಯೂನತೆ ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ಏನು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ನೀಡುವ ಬಗ್ಗೆ ಸರ್ಕಾರ ಒಂದು ನಡಾವಳಿಯನ್ನು ಹೊರಡಿಸಿದೆ. ಏನು ಉಲ್ಲೇಖಗಳು, ಓದಲಾದ ಉಲ್ಲೇಖಗಳೇನೆಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಯವ್ಯಯ ಭಾಷಣ ಖಂಡಿಕೆ ನೂರ ಅರವತ್ತ್ನಾಲ್ಕು, ನಿರ್ದೇಶಕರು ಎರಡನೇದು ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಬೆಂಗಳೂರು ಪತ್ರ ಸಂಖ್ಯೆ ಏನು ವಿ ವಿ ವಿಹಿನಿ ಆವೇಯೋ ಸಿ ಹತ್ತೊಂಬತ್ತು ಆವೇಯೋ ಬಾರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಆದೇಶ, ಅದು ಉಲ್ಲೇಖ. ಮೂರನೇ ದಿನ ಆರ್ಥಿಕ ಇಲಾಖೆ ಅಧಿಕೃತ ಟಿಪ್ಪಣಿ ಸಂಖ್ಯೆ ಆ ಇ ಮೂವತ್ತಾರು ವೆಚ್ಚ ಹತ್ತು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಏನು ಪ್ರಸ್ತಾವನೆಯಲ್ಲಿ ಏನು ತಿಳಿಸಲಾಗಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಭಾಷಣ ಖಂಡಿಕೆ ನೂರ ಅರವತ್ತ್ನಾಲ್ಕರಲ್ಲಿ cerebral palsy, muscular ಡಿಸ್ಟ್ರೋಫಿಯಾ ಮತ್ತು ಪಾರ್ಕಿನ್ಸನ್ಸ್ ಮತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ನೀಡುತ್ತಿರುವ ಮಾಸಿಕ ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಯೋಜನೆಯನ್ನು ಏನು ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹು ಬಹುವಿಧ ಅಂಗವಿಕಲತೆ ಮತ್ತು ಶ್ರವಣ ಮತ್ತು ದೃಷ್ಟಿ ನ್ಯೂನತೆ ಕಾಯಿಲೆಗಳಿಂದ ಬಳಲುತ್ತಿರುವ ಆರೈಕೆದಾರರಿಗೂ ನೀಡಲಾಗುವ ಎನ್ ನೀಡಲಾಗು ನೀಡಲಾಗುವುದು ಎಂದು ಮಾನ್ಯ ಮುಖ್ಯಮಂತ್ರಿಯವರು ಘೋಷಿಸಿರುತ್ತಾರೆ. ಮೇಲೆ ಓದಲಾದ ಕ್ರಮ ಸಂಖ್ಯೆ ಎರಡರ ಪತ್ರದಲ್ಲಿ ನಿರ್ದೇಶಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯರವರು ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ cerebral palsy, muscular dystrophy, Parkinson's ಮತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ನೀಡುತ್ತಿರುವ ಮಾಸಿಕ ರೂಪಾಯಿ ಒಂದು ಸಾವಿರಗಳ ಪ್ರೋತ್ಸಾಹಧನ ಯೋಜನೆ ಯೋಜನೆಯನ್ನು ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ, ಶ್ರವಣ ಮತ್ತು ದೃಷ್ಟಿ ನ್ಯೂನತೆ ಕಾಯಿಲೆಗಳಿಂದ ಬಳಲುತ್ತಿರುವ ಆರೈಕೆದಾರರಿಗೂ ವಿಸ್ತರಿಸಿ ಸದರಿ ಯೋಜನೆಯನ್ನು ಲೆಕ್ಕ ಶೀರ್ಷಿಕೆ ಇಪ್ಪತ್ತೆರಡು ಮೂವತ್ತೈದು ಡ್ಯಾಶ್ ಎರಡು ಡ್ಯಾಶ್ ಒಂದೂರ ಒಂದು ಡ್ಯಾಶ್ ಜೀರೋ ಡ್ಯಾಶ್ ತೊಂಬತ್ತೊಂಬತ್ತು ಮತ್ತು ನೂರು ಮತ್ತು ನಾಲ್ಕುನೂರ ಇಪ್ಪತ್ತೆರಡು ನಾಲ್ಕುನೂರ ಇಪ್ಪತ್ತ್ಮೂರಡಿ ವೆಚ್ಚ ಭರಿಸಲು ಯೋಜನೆಗೆ ಸಂಬಂಧಿಸಿದಂತೆ ತಡೆಪಟ್ಟಿಯೊಂದಿಗೆ ಆಡಳಿತಾತ್ಮಕ ಮಂಜೂರಾತಿ ನೀಡಿ ಆದೇಶ ಹೊರಡಿಸುವಂತೆ ಕೋರಿರುತ್ತಾರೆ ನಿರ್ದೇಶಕರು. ಮೇಲೆ ಓದಲಾದ ಕ್ರಮ ಸಂಖ್ಯೆ ಮೂರರ ಅನ ಅನಧಿಕೃತ ಟಿಪ್ಪಣಿಯಲ್ಲಿ ಆರ್ಥಿಕ ಇಲಾಖೆಯು cerebral palsy, muscular dystrophy, Parkinson's ಮತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ನೀಡುತ್ತಿರುವ ಮಾಸಿಕ ರೂಪಾಯಿ ಸಾವಿರಗಳ ಪ್ರೋತ್ಸಾಹಧನವನ್ನು ಯೋಜನೆಯನ್ನು ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ ಮತ್ತು ಶ್ರವಣ ಮತ್ತು ದೃಷ್ಟಿ ನ್ಯೂನತೆ ಕಾಯಿಲೆಗಳಿಂದ ಬಳಲುತ್ತಿರುವ ಆರೈಕೆದಾರರಿಗೆ ಪ್ರತಿ ಮಾಹೆ ರೂಪಾಯಿ ಸಾವಿರಗಳ ಪ್ರೋತ್ಸಾಹಧನವನ್ನು ನೀಡಲಾಗುವ ಯೋಜನೆಯನ್ನು ವೆಚ್ ಯೋಜನೆಯ ವೆಚ್ಚವನ್ನು ಲೆಕ್ಕ ಶೀರ್ಷಿಕೆ ಇಪ್ಪತ್ತೆರಡು ಮೂವತ್ತೈದು ಡ್ಯಾಶ್ ಎರಡು ಡ್ಯಾಶ್ ಒಂದೂರ ಒಂದು ಡ್ಯಾಶ್ ಜೀರೋ ಡ್ಯಾಶ್ ತೊಂಬತ್ತೊಂಬತ್ತರಡಿ ರೂಪಾಯಿ ಒಂಬತ್ತು ಕೋಟಿಗಳ ಆಯವ್ಯಯವನ್ನು ಮೀಸಲಿರಿಸಿ ನಿಗದಿಪಡಿಸಿರುತ್ತ ಪಡಿಸಿರುತ್ತದೆ. ಮೇಲಿನ ಎಲ್ಲ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶಿಸಿದೆ. ಏನು ಸರ್ಕಾರದ ಆದೇಶ ಏನಿದೆ ಅಂದರೆ, ಸರ್ಕಾರದ ಆದೇಶ ಸಂಖ್ಯೆ ಮ ಮ ಇ ನೂರ ಅರವತ್ತು ಪಿ ಎಚ್ ಪಿ ಇ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಹೊರಡಿಸಲಾಗಿದೆ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಭಾಷಣದ ಖಂಡಿಕೆ ಸಂಖ್ಯೆ ನೂರ ಅರವತ್ತ್ನಾಲ್ಕರಲ್ಲಿ ಘೋಷಿಸಿರುವಂತೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸೆರೆಬ್ರಲ್ ಪಾಲ್ಸಿ ಮತ್ತು ಮಸ್ಕ್ಯುಲರ್ ಡಿಸ್ಟ್ರೋಫಿಯಾ, ಮಸ್ಕ್ ಪಾರ್ಕಿನ್ಸನ್ಸ್ ಮತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ನೀಡುತ್ತಿರುವ ಮಾಸಿಕ ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಯೋಜನೆಯನ್ನು ಆಟಿಸಮ್, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ, ಶ್ರವಣ ಮ ಅಂಧತ್ವ ಮತ್ತು ಡೆಫ್ ಮತ್ತು ಬ್ಲೈಂಡ್ ಕಾಯಿಲೆಗಳಿಂದ ಬಳಲುತ್ತಿರುವ ಆರೈಕೆದಾರರಿಗೆ ಪ್ರತಿ ಮಾಹೆ ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡಲಾಗುವ ಯೋಜನೆಯನ್ನು ಈ ಕೆಳಕಂಡಂತೆ ಕಟ್ಟುನಿಟ್ಟಾದ ಮಾರ್ಗಸೂಚಿ ಅನ್ವಯ ಹಾಗೂ ಸದರಿ ಯೋಜನೆಗೆ ತಗುಲುವ ವೆಚ್ಚವನ್ನು ಲೆಕ್ಕ ಶೀರ್ಷಿಕೆ ಇಪ್ಪತ್ತೆರಡು ಮೂವತ್ತೈದು ಡ್ಯಾಶ್ ಜೀರೋ ಎರಡು ಡ್ಯಾಶ್ ನೂರ ಒಂದು ಡ್ಯಾಶ್ ಜೀರೋ ಡ್ಯಾಶ್ ತೊಂಬತ್ತೊಂಬತ್ತರ ಉಪ ಲೆಕ್ಕ ಶೀರ್ಷಿಕೆ ನೂರು ಮತ್ತು ನಾಲ್ಕುನೂರ ಇಪ್ಪತ್ತೆರಡು ಮತ್ತು ನಾಲ್ಕುನೂರ ಇಪ್ಪತ್ತ್ಮೂರು ಅಡಿ ನಿಗದಿಪಡಿಸಿರುವ ರೂಪಾಯಿ ಒಂಬತ್ತು ಕೋಟಿಗಳ ಅನುದಾನದ ಮಿತಿಯೊಳಗೆ ವೆಚ್ಚ ಭರಿಸಿ ಅನುಷ್ಠಾನಗೊಳಿಸಲು ಆಡಳಿತಾತ್ಮಕ ಮಂಜೂರಾತಿ ನೀಡಿ ಆದೇಶಿಸಿದೆ. ಮುಂದುವರೆದು ಪ್ರತಿ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಯೋಜನೆಯ ಅನುಷ್ಠಾನ ಅಧಿಕಾರಿಗಳಾಗಿರುತ್ತಾರೆ. ಜಿಲ್ಲಾ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಇಲಾಖೆ ಮುಖಾಂತರ ಸ್ಥಳೀಯ ದಿನಪತ್ರಿಕೆಗಳಲ್ಲಿ, ಆಕಾಶವಾಣಿ ಮತ್ತು ಇತರೆಡೆಗಳಲ್ಲಿ ಯೋಜನೆಯ ಬಗ್ಗೆ ಪ್ರಚಾರಪಡಿಸಿ ಅರ್ಜಿಗಳನ್ನು ಆಹ್ವಾನಿಸುವುದು. ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಪ್ರ ಸ್ವೀಕೃತವಾದ ಅರ್ಜಿಯನ್ನು ಪರಿಶೀಲಿಸಿ ಈ ಕೆಳಗಣಂತೆ ನಿಗದಿಪಡಿಸಲಾದ ಸಮಿತಿಯ ಮುಂದೆ ಪ್ರಸ್ತುತಪಡಿಸಿ ಫಲಾನುಭವಿಗಳ ಆಯ್ಕೆ ಕ್ರಮ ವಹಿಸುವುದು ಅಂತಕ್ಕಂಥ ಒಂದು ಆದೇಶ ಇದೆ. ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ ಕೆಳಗಿನ ಸದಸ್ಯರನ್ನು ಒಳಗೊಂಡಿರುತ್ತದೆ. ಒಂದನೇದೇನೆಂದರೆ ಉಪ ಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯಿತಿ ಇವರು ಅಧ್ಯಕ್ಷರಾಗಿರ್ತಾರೆ ಮತ್ತು ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸದಸ್ಯರು, ಜೊತೆಗೆ ಜಿಲ್ಲಾ ಶಸ್ತ್ರ ಶಸ್ತ್ರಚಿಕಿತ್ಸಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರು ಸದಸ್ಯರಾಗಿರ್ತಾರೆ. ಜೊತೆಗೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಸದಸ್ಯರಾಗಿರ್ತಾರೆ. ಜೊತೆಗೆ ವಿಕಲಚೇತನರ ಆರೈಕೆದಾರರ ಒಕ್ಕೂಟ ಸಂಘದ ಪ್ರತಿನಿಧಿ ಅಥವಾ ಓರ್ವ ಆರೈಕೆದಾರರು ಇವರನ್ನು ಉಪ ಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯಿತಿ ಇವರಿಂದ ನೇಮಕ ಮಾಡಿಕೊಳ್ಳುವುದು. ಜೊತೆಗೆ ಇವರು ಇವರು ಸಹಿತ ಸದಸ್ಯರಾಗಿರ್ತಾರೆ. ಮತ್ತು ವಿಕಲಚೇತನ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೋಂದಾಯಿತ ಸ್ವಯಂ ಸೇವಾ ಸಂಸ್ಥೆ ಉಪ ಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯತ್ ಇವರಿಂದ ಇವರು ನೇಮಿಸಲ್ಪಟ್ಟಿರ್ತದೆ. ಓರ್ವ ಪ್ರತಿನಿಧಿ ಇದಕ್ಕೆ ಸದಸ್ಯರಾಗಿರ್ತಾರೆ. ಇದಕ್ಕೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾಗಿರ್ತಾರೆ, ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಜೊತೆಗೆ ಆಯ್ಕೆ ಸಮಿತಿ ಶಿಫಾರಸು ಮಾಡಿದ ಫಲಾನುಭವಿಗಳ ಪಟ್ಟಿಯನ್ನು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಪಡೆದು ನಂತರ ಪ್ರೋತ್ಸಾಹಧನವನ್ನು ಅವರ ಬ್ಯಾಂಕ್ ಖಾತೆಗೆ ಖಜಾನೆ ಟೂರ ಮೂಲಕ ಪಾವತಿ ಮಾಡುವುದು. ಆರೈಕೆದಾರರ ಪ್ರೋತ್ಸಾಹಧನ ಯೋಜನೆ ಮಾರ್ಗಸೂಚನೆಗಳು ಏನೇನಿವೆ ಇಲ್ಲಿ ಇಲ್ಲಿ ತಾವು ಗಮನಿಸಬೇಕು. ಒಂದನೇದು, ಆರೈಕೆದಾರರು ಯೋಜನೆಯಲ್ಲಿ ನಿಗದಿಪಡಿಸಲಾಗಿರುವ cerebral palsy, muscular dystrophy, Parkinson's, multiple sclerosis, autism, ಬೌದ್ಧಿಕ ವಿಕಲತೆ ಮತ್ತು ಬಹುವಿಧ ಅಂಗವಿಕಲತೆ, ಶ್ರವಣ ಅಂಧತ್ವ, ಡೆಫ್ ಬ್ಲೈಂಡ್ ಹೊಂದಿರುವ ಆರೈಕೆದಾರರಾಗಿರಬೇಕು. ಎರಡನೇದೇನೆಂದ್ರೆ ಅಂಗವಿಕಲತೆಯಿಂದ ಬಳಲುತ್ತಿರುವ ವ್ಯಕ್ತಿಗಳು ಕಡ್ಡಾಯವಾಗಿ ಯು ಡಿ ಐ ಡಿ ಕಾರ್ಡನ್ನು ಸಲ್ಲಿಸುವುದು. ಸಮಿತಿಯವರು ಅವಶ್ಯವಿದ್ದಲ್ಲಿ ವೈದ್ಯಕೀಯ ಮಂಡಳಿಯಿಂದ ನೀಡಲ್ಪಟ್ಟ ಯು ಡಿ ಐ ಡಿ ಕಾರ್ಡ್ನೊಂದಿಗಿನ ವಿಕಲಚೇ ವಿಕಲಚೇತನತೆಯ ಪ್ರಮಾಣ ಪತ್ರವನ್ನು ಪರಿಶೀಲಿಸುವುದು. ಮತ್ತು ಮೂರನೇದು, ಅಂಗವಿಕಲತೆ ಸ್ವರೂಪ ಮತ್ತು ಶ್ರವಣ ಶೇಕಡ ಎಪ್ಪತ್ತೈದು ಮತ್ತು ಅದಕ್ಕಿಂತ ಹೆಚ್ಚಾಗಿರಬೇಕು. ಜೊತೆಗೆ ಆರೈಕೆದಾರರು ಭಾರತದ ಪ್ರಜೆಯಾಗಿರಬೇಕು ಮತ್ತು ಕರ್ನಾಟಕದಲ್ಲಿ ವಾಸಿಸಿರುವ ಬಗ್ಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ಪಡೆದ ವಾಸಸ್ಥಳ ದೃಢೀಕರಣ ಪ್ರಣ ಪ್ರಮಾಣ ಪತ್ರ ಪಡೆದು ಸಲ್ಲಿಸುವುದು. ಮತ್ತು ಐದನೇದೇನೆಂದ್ರೆ ಆರೈಕೆದಾರರು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು ಮತ್ತು ಮೇಲ್ ವಿಕಲಚೇತನ ವ್ಯಕ್ತಿಗಳ ಮತ್ತು ಆರೈಕೆದಾರರ ಆಧಾರ್ ಕಾರ್ಡ್ಗಳನ್ನು ಅರ್ಜಿಯೊಂದಿಗೆ ಸಲ್ಲಿಸುವುದು. ವಿಕಲತೆ ವಿಕಲಚೇತನ ವ್ಯಕ್ತಿಯ ಆರೈ ಆಯ್ಕೆ ಮಾಡುವಾಗ ಯಾವುದೇ ಆದಾಯ ಮಿತಿ ಇರುವುದಿಲ್ಲ ಮತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮೊದಲ ಆದ್ಯತೆಯನ್ನು ನೀಡುವುದು. ಜೊತೆಗೆ ವಿಕಲಚೇತನ ವ್ಯಕ್ತಿಗಳು ಮತ್ತು ಆರೈಕೆದಾರರ ಜಂಟಿ ಭಾವಚಿತ್ರವನ್ನು ಅರ್ಜಿಯೊಂದಿಗೆ ಸಲ್ಲಿಸುವುದು. ವಿಕಲಚೇತನ ವ್ಯಕ್ತಿಗಳ ಆರೈಕೆದಾರರ ಬ್ಯಾಂಕ್ ಖಾತೆಯ ವಿವರವನ್ನು ಅರ್ಜಿಯೊಂದಿಗೆ ಸಲ್ಲಿಸುವುದು ಮತ್ತು ಆರೈಕೆ ಪಡೆಯುವವರು ಮತ್ತು ಆರೈಕೆ ಮಾಡುವವರು ಪರಸ್ಪರ ಒಪ್ ಒಪ್ಪಿರುವ ಬಗ್ಗೆ ಮತ್ತು ಉತ್ತಮ ಆರೈಕೆ ಒದಗಿಸುವ ಬಗ್ಗೆ ಲಿಖಿತ ಪ್ರಮಾಣ ಪತ್ರವನ್ನು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಯವರಿಗೆ ಸಲ್ಲಿಸತಕ್ಕದ್ದು. ಬೌದ್ಧಿಕ ವಿಕಲಚೇತನರಿಗೆ ಸಂಬಂಧಿಸಿದಂತೆ ಸಮಿತಿಯ ಆರೈಕೆ ನೀಡುವವರು ಕುರಿತು ಪರಿಶೀಲಿಸಿ ಆರೈಕೆದಾರರಿಂದ ಮುಚ್ಚಳಿಕೆ ಪತ್ರ ಪಡೆಯುವುದು ಮತ್ತು ತೀವ್ರ ತೆರನಾದ ಬೌದ್ಧಿಕ ವಿಕಲಚೇತ ವಿಕಲತೆಯಿಂದ ಪಡೆಯುವ ಅಗತ್ಯವಿರುವುದಿಲ್ಲ. ಮತ್ತು ವಿಕಲಚೇತನ ವ್ಯಕ್ತಿಯ ಜೀವಂತ ಪ್ರಮಾಣ ಪತ್ರವನ್ನು ಪ್ರತಿ ವರ್ಷ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ಕಡ್ಡಾಯವಾಗಿ ಪಡೆದು ಸಲ್ಲಿಸುವುದು. ಜೊತೆಗೆ ಆರೈಕೆದಾರರನ್ನು ಗುರುತಿಸುವ ಕೆಲವು ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ ಸಮಿತಿಯದ್ದಾಗಿರುತ್ತದೆ ಮತ್ತು ಅಗತ್ಯವಿದ್ದಲ್ಲಿ ಆರೈಕೆ ಪಡೆಯುವವರನ್ನು ಸಮಿತಿ ಸಭೆಗೆ ಕರೆದು ಸಂದರ್ಶನ ಏರ್ಪಡಿಸಿ ಆಯ್ಕೆ ಮಾಡುವುದು. ವಿಕಲಚೇತನ ವ್ಯಕ್ತಿಗಳನ್ನು ಆರೈ ಕರೆತರಲು ಸಾಧ್ಯವಾಗದಿದ್ದಲ್ಲಿ, ಮೊಬಿಲಿಟಿ ಮತ್ತು ಸಮಸ್ಯೆ ಇದ್ದಲ್ಲಿ ವಿಡಿಯೋ ಕರೆ ಮೂಲಕ ಸಂದರ್ಶನ ಮಾಡಬಹುದು ಮಾಡುವುದು. ಮತ್ತು ಪ್ರತಿ ವರ್ಷವೂ ಸರ್ಕಾರ ನಿಗದಿಪಡಿಸಿರುವ ಗುರಿ ಆಯವ್ಯಯಕ್ಕೆ ಅನುಗುಣವಾಗಿ ಫಲಾನುಭವಿಗಳನ್ನು ಆಯ್ಕೆ ಮಾಡತಕ್ಕದ್ದು. ಮತ್ತು ಬೌದ್ಧಿಕ ವಿಕಲತೆ ಹೊಂದಿರುವ ವಿಕಲಚೇತನರಿಗೆ ಆರೈಕೆ ಮಾಡಲು ಆರೈಕೆದಾರರನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಯು ಡಿ ಐ ಡಿ ಕಾರ್ಡ್ನೊಂದಿಗೆ ನೀಡಲಾದ ವಿಕಲಚೇತನ ಪ್ರಮಾಣಪತ್ರದಲ್ಲಿ ನಮೂದಿಸಿರುವ ವಿಕಲತೆಯನ್ನು ಪರಿಶೀಲಿಸಿ ಮೊದಲಿಗೆ profound ಸ ಸಿವಿಯರ್ ಕೆಟಗರಿ ನೈಂಟಿ ಪರ್ಸೆಂಟ್ ಅದಕ್ಕಿಂತ ಹೆಚ್ಚಿನ ಹೊಂದಿರುವ ವಿಕಲಚೇತನರಿಗೆ ಮೊದಲ ಆದ್ಯತೆ ನೀಡುವುದು, ನಂತರ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ವಿಕಲತೆ ಹೊಂದಿರುವವರನ್ನು ಆಯ್ಕೆ ಮಾಡುವುದು. ಇನ್ನು ಉಳಿದಂತೆ cerebral palsy, muscular dystrophy, Parkinson's, multiple sclerosis, autism ಮತ್ತು ಬಹುವಿಧ ಅಂಗವಿಕಲತೆ, ಶ್ರವಣ ಅಂಧತ್ವ ಮತ್ತು ಡಫ್ ಬ್ಲೈಂಡ್ ಈ ಹೊಂದಿರುವ ವಿಕಲಚೇತನರು ಆಯ್ಕೆ ಮಾಡುವಾಗ U D I D card ಪ್ರಮಾಣಪತ್ರದ ಪ್ರಕಾರ ನೀಲಿ ಬಣ್ಣದ ಕಾರ್ಡ್ಗಳನ್ನು ಹೊಂದಿರುವವರು ಶೇಕಡ ಎಂಬತ್ತರಷ್ಟು ವಿಕಲತೆಯನ್ನು ಹೊಂದಿರೋ ಹೊಂದಿದವರಾಗಿದ್ದು ಮೊದಲು ಆದ್ಯತೆ ಅವರಿಗೆ ನೀಡುವ ನೀಡುವುದು. ನಂತರ ಎಪ್ಪತ್ತೊಂಬತ್ತರಿಂದ ಎಪ್ಪತ್ತೈದರೊಳಗಿನ ವಿಕಲಚೇತನನ್ನು ಹೊಂದಿರುವವರನ್ನು ಆಯ್ಕೆ ಮಾಡಲು ಕ್ರಮವಹಿಸುವುದು. ಫಲಾನುಭವಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಆಯ್ಕೆ ಸಮಿತಿಯ ನಿರ್ಣಯವೇ ಅಂತಿಮವಾಗಿರುತ್ತದೆ. ಈ ಯೋಜನೆಯನ್ನು ನಿಯಮಾನುಸಾರ ಪ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಜವಾಬ್ದಾರಿಯು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳದ್ದಾಗಿರುತ್ತದೆ. ಮುಂದುವರೆದು ಸರ್ಕಾರದ ಆದೇಶ ಸಂಖ್ಯೆ ಮ ಮ ಇ ನೂರ ಅರವತ್ತು ಪಿ ಎಸ್ ಪಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿರುವ ಆದೇಶವನ್ನು ಸಂಪೂರ್ಣವಾಗಿ ಹಿಂಪಡೆಯಲಾಗಿದೆ. ಈ ಆದೇಶವನ್ನು ಆರ್ಥಿಕ ಇಲಾಖೆಯ ಟಿಪ್ಪಣಿ ಸಂಖ್ಯೆ ಆ ಇ ಎರಡು ನೂರ ಅರವತ್ತೆರಡು ವೆಚ್ಚ ಹತ್ತು ಸ್ಲ್ಯಾಶ್ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಹಮತಿ ಹಾಗೂ ಯೋಜನಾ ಇಲಾಖೆ ಟಿಪ್ಪಣಿ ಸಂಖ್ಯೆ ಪಿ ಡಿ ಎಸ್ ನಲವತ್ತಾರು I M M ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಹಮತಿ ಅನ್ವಯ ಹೊರಡಿಸಲಾಗಿದೆ ಅಂತೇಳಿ ಅಂತೇಳಿ ರಾಜ್ಯಪಾಲರ ಆ, ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ರಶ್ಮಿ ಎಂ ಎಸ್, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಎರಡು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಆ, ಇಲಾಖೆ ಇವರು ಆ, ಹೊರಡಿಸಿರುವಂಥ ಆದೇಶ ಪ್ರತಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಪ್ರಚಾರಪಡಿಸುವಂಥ ಒಂದು ಕೆಲಸ ಮಾಡಿದ್ದಕ್ಕಾಗಿ ಆ ಒಂದು ಆಧಾರದ ಮೇಲೆ ನಮ್ಮ ಚಾನಲ್ ಮೂಲಕ ವಿಶೇಷ ಚೇತನರಿಗೆ, ಪ್ರತಿಯೊಬ್ಬ ವಿಶೇಷ ಚೇತನರಿಗೆ ಮುಟ್ಟಲಿ ಅನ್ನೋ ಉದ್ದೇಶದಿಂದ ನಾವು ಇದರಲ್ಲಿ ಒಂದು ವರದಿ ಸಲ್ಲಿಸುವ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.